ಕಾರ್ಯದರ್ಶಿ ಅಥವಾ ಖಜಾಂಚಿಯವರನ್ನ ಭೇಟಿ ಮಾಡಿ. ಈಗ ಬಂದಿರತಕ್ಕಂಥ ಮಕ್ಕಳು ಯಾರು ಪಟ್ಟಿಯಲ್ಲಿ ಹೆಸರಿದ್ದಾರೆ, ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. 2024ನೇ ವರ್ಷದ calendar ಬಿಡುಗಡೆಯನ್ನು ಮಾಡಬೇಕು ಅಂತ ಕೇಳಿಕೊಂಡಾಗ ನಮ್ಮ ದಾಸೋಹಂ ಅಂತಕ್ಕಂಥ ಪದವನ್ನು ಕೇಳಿ, ದಾಸಹ ಅಹಂ ಅಹಂ ಐವರಿಗೆ ಶ್ರೀಕಂಠೇಶ್ವರ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಕೋರ್ಕೊಳ್ತಾ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಇಚ್ಛೆ ಪಡ್ತೀವಿ. ಅಂತಹ ಮಹಾನು ಭಾವನ ಸಂತತಿ ಸಾವಿರವಾಗಲಿ ಅಂತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಆಶೆ. ಹಾಗಾಗಿ ಅವರ ಈಗ ಸನ್ಮಾನ್ಯ ಶ್ರೀವತ್ಸ ಅವರ ಪರಿಚಯನ ಮಾಡಿಕೊಡ್ಬೇಕಾಗಿರುವಂಥದ್ದು.
ಟಿ.ಎಸ್. ಶ್ರೀವತ್ಸರವರು ಸ್ನೇಹಜೀವಿ, ಮೃದು ಸ್ವಭಾವದವರು, ಅಜಾತಶತ್ರು ಹಾಗೂ ಚತುರ ರಾಜಕಾರಣಿ ಎಂಬ ಹೆಗ್ಗಳಿಕೆಗೆ ಇವರ ತಂದೆ ಶ್ರೀನಿವಾಸ ತಾತಾಚಾರ್ ಮತ್ತು ತಾಯಿ ಲೇಟ್ ರಂಗಲಕ್ಷ್ಮೀರವರು. ಇವರು ಮೈಸೂರಿನಲ್ಲಿ ರಾಮಾನುಜ ರಸ್ತೆಯಲ್ಲಿ ನೆಲೆಸಿದ್ದಾರೆ. ಇವರು BCom ಪದವೀಧರರಾಗಿದ್ದು ಸ್ವ ಉದ್ಯಮಿಯಾಗಿದ್ದಾರೆ. ಇವರು ಪಕ್ಷದಲ್ಲಿ ಹಂತ ಹಂತವಾಗಿ ಬೆಳೆದು ಬಂದ ಒಬ್ಬ ನಾಯಕರಾಗಿದ್ದಾರೆ.
ಸೊ ಇವತ್ತು ನಾವೆಲ್ಲ ಕಡೆ ಗುಡ್ ಗವರ್ನೆನ್ಸ್ ಡೇ ಅದನ್ನು ಆಚರಿಸ್ತಾ ಇದ್ದೀವಿ. ಎಲ್ಲ ಕಡೆ ಮೋದಿಯವರು ಏನು ಗುಡ್ ಗವರ್ನೆನ್ಸ್ ಡೇ ಬಗ್ಗೆ ಇಡೀ ದೇಶದಲ್ಲಿ ಗಮನವನ್ನು ಸೆಳೀತಾ ಇದ್ದಾರೆ. ಅಟಲ್ಜಿ ಬಗ್ಗೆ ಒಂದೇ ಒಂದು ನಿಮಿಷ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಇವತ್ತು ನೆರೆಹೊರೆ ರಾಷ್ಟ್ರಗಳು ಹೇಗಿರಬೇಕು ಅನ್ನೋದನ್ನ ಅವರು ಪ್ರಧಾನಮಂತ್ರಿಯಾಗಿ, ಅವರು ಅದಕ್ಕೆ ಹಿಂದೆ ಬಹಳ ಹಿಂದೆ ವಿದೇಶಾಂಗ ಸಚಿವರಾಗಿ ಮೊರಾರ್ಜಿ ದೇಸಾಯಿ ಅವರ ಕಾಲಘಟ್ಟದಲ್ಲಿ ಹೆಂಗ್ ನಡ್ಕೊಂಡ್ರು ಅನ್ನೋದು ನಿಮ್ಮೆಲ್ರಿಗೂ ನೆನಪಲ್ಲಿದೆ.
ಅವರು ಸ್ವತಃ ಪ್ರಧಾನಮಂತ್ರಿ ಆದಾಗ ಲಾಹೋರ್ಗೆ ಬಸ್ ಯಾತ್ರೆಯನ್ನ ಕೈಗೊಂಡಂತ ಅಂತ ಪಾಕಿಸ್ತಾನದಂಥವ್ರ ಜೊತೆನೂ ಒಳ್ಳೆ ಸಂಬಂಧ ಇಟ್ಕೋಬೇಕು ಅನ್ನುವ ಕಾರಣಕ್ಕೆ ಮಾಡ್ತಾ ಇದ್ದದ್ದನ್ನ ನಾವು ಗಮನಿಸಿದ್ವಿ ಬಂಧುಗಳೇ. ಆ ರೀತಿಯಲ್ಲಿ ಇಡೀ ದೇಶವನ್ನ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮದ ನಾಲ್ಕು ದಿಕ್ಕುಗಳಲ್ಲಿ ರಸ್ತೆ ಅಭಿವೃದ್ಧಿ ಕೆಲಸಕ್ಕೆ ಕೈ ಹಾಕಿದ್ದಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಆ ರೀತಿಯ ಮಹಾನ್ ಪುರುಷರ ಜನ್ಮದಿನವನ್ನ ಇವತ್ತು ನಾವು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಹಾಗೆ ಯಾವಾಗಲೂ ತಾಯಂದಿರು, ಮಹಿಳೆಯರು ಅಂತ ಹೇಳಿದ್ರೆ ಅಟಲ್ಜಿ ಅವರು ಅತ್ಯಂತ ಗೌರವವನ್ನು ಕೊಡ್ತಾ ಇದ್ದಂಥದ್ದು ನಮ್ಗೆಲ್ಲರಿಗೂ ಗೊತ್ತಿದೆ. ಬಹಳ ಹಿಂದೆ ಅಂದ್ರೆ ಜನಸಂಘದ ಭಿಕ್ಷುಕಿ ಒಬ್ಳು ಭಿಕ್ಷೆ ಕೇಳ್ಕೊಂಡ್ ಬಂದ್ಲು. ಪೊಲೀಸರು ಏನಮ್ಮ ಇಲ್ಲಿ ಬಂದು ಒಬ್ಬ ಜನಸಂಘದ ಅಧ್ಯಕ್ಷ ಭಿಕ್ಷೆ ಕೇಳ್ತೀಯ ಅಂತ ಹೇಳಿ ಒಂದ್ ಲಾಠಿ ತಗೊಂಡು ಆ ಭಿಕ್ಷುಕಿಗೆ ಹೊಡೆಯಕ್ ಹೋದಾಗ ದೀನ್ ದಯಾಳ್ ಉಪಾಧ್ಯಾಯರು ಲಾಠಿ ಕಿತ್ಕೊಂಡು, ನೋಡಮ್ಮ, ಹೆಣ್ಮಕ್ಳ ಮೇಲೆ ಕೈ ಮಾಡಬಾರ್ದು, ಹೆಣ್ಮಕ್ಳು ಅಂತಂದ್ರೆ ಈ ದೇಶದ ಸಂಸ್ಕೃತಿಯ ಪ್ರತೀಕ ಅಂತ ಹೇಳಿದಂತ ದೀನ್ ದಯಾಳ್ರ ಕೈ ಕೆಳಗೆ ಅಟಲ್ಜಿ ಬೆಳೆದಿದ್ದಂತ ನಮ್ಮೆಲ್ಲರಿಗೂ ಗೊತ್ತಿದೆ ಬಂಧುಗಳ. ಎಮರ್ಜೆನ್ಸಿ ಆದ್ಮೇಲೆ ಚುನಾವಣೆಯ 77ರ ಚುನಾವಣೆ ಹೋಗ್ತಾರೆ. ಮಧುಲಿಮಯೆ ಅವರ ನೇತೃತ್ವದಲ್ಲಿ ಒಂದು ಪ್ರಣಾಳಿಕೆ ಸಮಿತಿ ಆಗಿರುತ್ತೆ. ಅಟಲ್ಜಿ ಮುಂದೆ ಇಡ್ತಾರೆ, ಇದೊಂದ್ಸಲ ನೋಡಿ ಕರೆಕ್ಷನ್ಸ್ ಏನಾದ್ರು ಇದೆಯಾ ಅಂತ. ಅವ್ರು ನೋಡ್ತಾರೆ, ಮೊದಲನೇ ಪುಟದಲ್ಲಿ ಹೇ ಇಂದಿರಾ, ಇದಕ್ಕೆ ಉತ್ತರಿಸು ಅಂತ ಬರ್ದ್ಬಿಟ್ಟಿರ್ತಾರೆ. ಆಮೇಲೆ ಅಟಲ್ಜಿ ಅವರು ಮೊದಲನೇ ಶೀಟನ್ನ ಇಂಟು ಮಾರ್ಕ್ ಹಾಕ್ತಾರೆ. ಹಾಕ್ಬಿಟ್ಟು ನೋಡಿ, ನಾವೊಂದು ಹೆಣ್ಮಗಳು ಒಬ್ಬ ಮಾಜಿ ಪ್ರಧಾನಿಯನ್ನು ಈ ತರ ಕರಿಬಾರ್ದು ಅಂತೇಳಿ ಅವರನ್ನ ಕಟ್ ಮಾಡಿ ಹೇ ಇಂದಿರಾಗಿ ಇದಕ್ಕೆ ಉತ್ತರಿಸಬಲ್ಲಿರಾ ಅಂತ ತಿದ್ದುವಂಥದ್ದನ್ನ ನಾವು ನೋಡಿದ್ದೀವಿ. ಆ ರೀತಿ ಮಹಿಳೆಯರಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರು ಅಂತ ಈ ಮಹಿಳಾ ಸಮುದಾಯಕ್ಕೆ ಹೇಳಕ್ ಇಷ್ಟಪಡ್ತಾ, ಇಷ್ಟೊತ್ತು ನನಗೆ ಮಾತಾಡೋಕೆ ಅವಕಾಶ ವೈಯಕ್ತಿಕವಾದ್ದು, ಸಮಾಜದ್ದು ಏನಾದರೂ ನಾನು ನಿಮ್ಮ ಜೊತೆಗೆ ನಿಂತ್ಕೋತೀನಿ, ನಾನು ನಿಮ್ಮಲ್ಲಿ ಒಬ್ಬನಾಗಿರ್ತೀನಿ ಅಂತ ಹೇಳ್ತಾ, ಏನಾದ್ರು ಅನಿವಾರ್ಯದ ಸಂದರ್ಭದಲ್ಲಿ ನೀವು ನನಗೆ ಫೋನಲ್ಲಿ ಮಾಡಿದ್ರು ನಾನು ಆ ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ನನ್ನನ್ನು ನಿಮ್ಮಲ್ಲಿ ಒಬ್ಬರಾಗಿ ನೋಡ್ಕೊಂಡಿದ್ದೀನಿ. ಮತ್ತೊಮ್ಮೆ ಎಲ್ರಿಗೂ ಹೃದಯಪೂರ್ವಕ ನಮಸ್ಕಾರಗಳು ಹೇಳ್ತೀನಿ. ನಮಸ್ಕಾರ.
ಎಲ್ಲದನ್ನು ತರಬೇತಿ ಕೊಡ್ತಾ ಬಂದ್ರು ಅವರು. ಅದು ಈಗಲೂ ನನಗೆ ಹೇಗಾಯ್ತು ಅಂದ್ರೆ, ಯಾವ್ದಾದ್ರು ಹಬ್ಬ ಬಂತಂದ್ರೆ ನಮ್ಮ ಅಮ್ಮಂಗ್ ಮುಂಚೆ ನಾನ್ ರೆಡಿ ಮಾಡ್ತಾ ಇದ್ದೆ, ಹಬ್ಬದ ಪರಿಕರಗಳನ್ನೆಲ್ಲ ನಾನ್ ರೆಡಿ ಮಾಡ್ತಾ ಇದ್ದೆ. ಸರಿ, ಈ ಸಲ ಈ ತರ ಮಾಡಿದ್ದೀನಿ, ಮುಂದಿನ ಸಲ ಇನ್ನೂ ಎಷ್ಟು ಚೆನ್ನಾಗಿ ಮಾಡ್ಬೋದು. ಜೊತೆನಲ್ಲಿ ನಾನು ನನ್ನ ತಮ್ಮನ್ ಸೇರಿಸ್ಕೊತಾ ಇದ್ದೆ. ನಮ್ಮ ಮನೆಯಲ್ಲಿ ಇದ್ದಿದ್ದು ಸಾಂಸ್ಕೃತಿಕವಾದ ವಾತಾವರಣ. ನನಗೆ 20 ಜನ ಚಿಕ್ಕಪ್ಪಂದ್ರು. ಸೊ 20 ಜನ ಚಿಕ್ಕಪ್ಪಂದ್ರು ಬಹಳ ಒಳ್ಳೆ ಹಾಡುಗಾರರು. ನಮ್ಮ ತಾತ ಗಮಕಿಗಳು ಸೇತು ಮಾಧವರಾವ್ ಅಂತ 106 ವರ್ಷ ಬದುಕಿದ್ರು. ನಮ್ಮ ಮುತ್ತಾತ ಮೈಸೂರು ಸಂಸ್ಥಾನದಲ್ಲಿ ವೀಣೆ ನುಡಿಸ್ತಿದ್ರಂತೆ, ವೀಣೆ ವೆಂಕಟರಾಮಯ್ಯನವರು ಅಂತ. ಈಗ ನಮ್ಮ ತಂದೆ ಅಬ್ಬೂರು ಜಯತೀರ್ಥ ಅಂತ, ಅವರಿಗೆ ಏನಾದ್ರೂ ಮಾಡಬೇಕು ಅಂತಾಗ್ಲಿ ಹೋಗ್ಲಿಲ್ಲ. ಎಲ್ಲಿ ಅರ್ಜಿ ಕೊಡಿ ಅಂತ ಕೇಳಿದಾಗ್ಲೂ ನಮ್ಮ ತಂದೆ ಇಲ್ಲ, ರಂಗಭೂಮಿ ನನಗೆ ಖುಷಿ ಕೊಟ್ಟಿದೆ, ಸೊ ನಾನ್ ರಂಗಭೂಮಿಗೆ ಏನ್ ಮಾಡಿದ್ದೀನೋ ಗೊತ್ತಿಲ್ಲ, ಬಟ್ ರಂಗಭೂಮಿ ನನಗೆ ಎಲ್ಲವನ್ನೂ ಕೊಟ್ಟಿದೆ, ಹಾಗಾಗಿ ನನಗೆ ಯಾವ ಪ್ರಶಸ್ತಿನೂ ಬೇಡ ಅಂತ ಹೇಳಿ ಬಿಟ್ಬಿಟ್ಟಿದ್ರು. ಈಗ ನಮ್ಮ ತಂದೆಗೆ 85 ವರ್ಷ. ಮೊನ್ನೆ ಶ್ರೀಯುತ ಪ್ರಧಾನಮಂತ್ರಿಗಳಾದ ಮೋದಿ ಅವರು ಬಂದ ಮೇಲೆ ಈ ತರ ರಾಜ್ಯದಲ್ಲಿ ಯಾರ್ಯಾರು ಪ್ರಶಸ್ತಿಗಳಿಂದ ವಂಚಿತರಾಗಿದ್ದಾರೆ, ಯಾರು ಅರ್ಜಿಗಳು ಹಾಕೊಂಡಿಲ್ಲ ಅಂತ 75 ಜನನ್ನ ಇಡೀ ದೇಶದಲ್ಲಿ ಹುಡುಕಿ ಅಂತ ಹೇಳಿದ್ರಂತೆ. ಅಮೃತ ಪ್ರಶಸ್ತಿ ಅಂತ, that is equal to Padmashri. Padmashri ಪ್ರಶಸ್ತಿಗೆ ಈಕ್ವಲೆಂಟ್ ಆದ ಅಮೃತ ಪ್ರಶಸ್ತಿ ಅನ್ನೋದನ್ನ ನಮ್ಮ ಮೋದಿ ಅವರು ಈ ಸಲ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. 75 ಜನನ ಹುಡುಕಕ್ಕೆ ಅಂತ ಹೋದಾಗ 86 ಜನ ಸಿಕ್ಕಿದ್ದಾರೆ ಸರ್ ಇಡೀ ದೇಶದಲ್ಲಿ. 86 ಜನದಲ್ಲಿ ಯಾವುದನ್ನು ನಂಬರ್ಗೆ ಕೌಂಟ್ ಮಾಡಬೇಡಿ, ಎಷ್ಟು ಜನನಾದ್ರೂ ಸಿಗ್ಲಿ ಅಷ್ಟು ಜನನ ಕರೆಸಿ ಅಂತ. ಉಪ ರಾಷ್ಟ್ರಪತಿಗಳಾದ ದಿನಕರ್ ಅವರು ಪ್ರಶಸ್ತಿ ಪ್ರದಾನ ಮಾಡಿದ್ರು. 84 ಜನ ಪ್ರೆಸೆಂಟ್ ಇದ್ರು, 84 ಜನ ಮುದುಕರು ಪ್ರೆಸೆಂಟ್ ಇದ್ರು. ಆ 84 ಜನಕ್ಕೆ ಎಷ್ಟು ಉತ್ಸಾಹ ಇತ್ತು, ಎಷ್ಟು ಹೆಮ್ಮೆ ಇತ್ತು ಅಂತ ಹೇಳಿದ್ರೆ, ನಮ್ಮ ತಂದೆಗೆ ಎಲ್ಲರೂ ಫೋನ್ ಮಾಡಿ ಹೇಳಿದ್ರು, ಇದು ಬೇರೆ ಯಾರೋ ಕೊಟ್ಟಿದ್ದಿದ್ರೆ ಬೇಡ ಅಂತಿದ್ವಿ ನಾವು, ಮೋದಿಯವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ದಯವಿಟ್ಟು ನೀವು ತಗೊಳ್ಳಿ ಇದನ್ನ.
ಇದು ನಮ್ಮ ಹಿಂದುತ್ವದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಹೌದು, ನಾನು ಶೂಟಿಂಗ್ಗೆ ಅಂತ ಹೋದಾಗ ನಾನು ಬ್ರಾಹ್ಮಣಳು ಅನ್ನೋ ಕಾರಣಕ್ಕೆ ಬಹಳಷ್ಟು ಜನ ನನಗೆ ಅವಮಾನ ಮಾಡ್ತಾರೆ ಸರ್. ನನ್ನ ಮುಂದೆನೆ ಬಂದು ನಾನ್ ವೆಜ್ ತಿಂತಾರೆ, ನೀವು ತಿಂದ್ರೆ ಏನಾಗುತ್ತೆ ಅಂತ ಹೇಳ್ತಾರೆ. ನಾನು ಕೇಳ್ತೀನಿ, ತಿಂದ್ರೆ ನಿಮಗೂ ಏನೂ ಆಗಿಲ್ಲ.